ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಖುಷಿ ಖುಷಿಯಾಗಿದ್ದೀರಾ. ಮೊದಲಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಫಸ್ಟ್ ವ್ಲಾಗ್ನ ಅಷ್ಟು ಪ್ರೀತಿಯಿಂದ ನೋಡಿ, ಅಷ್ಟೊಂದು ಕಮೆಂಟ್ಸ್ ಮಾಡಿ, ಕಾಲ್ ಮಾಡಿ, ಮೆಸೇಜಸ್ ಮಾಡಿ ನನಗೆ ವಿಶ್ ಮಾಡಿದ್ದಕ್ಕೆ thank you so much. ನನಗಂತೂ ತುಂಬಾ ಖುಷಿ ಆಯಿತು ನಿಮ್ಮೆಲ್ಲರ ಸಪೋರ್ಟ್ ನೋಡಿ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೊಳ್ಳೆ ಕಂಟೆಂಟ್ ನಾನು ನಿಮ್ಗೆ ಕೊಡ್ತಾನೇ ಇರ್ತೀನಿ. ಮತ್ತು ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತು ನಾನು ನನ್ನ ಈ ಡಿಸೈನರ್ ಸ್ಟುಡಿಯೋದಲ್ಲಿರೋ ಈ ಮ್ಯಾಕ್ರಮ್ ವರ್ಲ್ಡ್ ಬಗ್ಗೆ ಮಾತಾಡ್ತೀನಿ. ಇದೆಲ್ಲ ಮ್ಯಾಕ್ರಮ್ ವಾಲ್ ಹ್ಯಾಂಗಿಂಗ್ಸ್ ನಾನೇ ಮಾಡಿರೋದು. ಇದನ್ನು ಹೇಗೆ ನಾನು ಮಾಡಿದೆ, ಹೇಗೆ ಕಲಿತೆ, ಕಲ್ತಿದ್ದಲ್ದೇ ಇದನ್ನು Amazon ಆ್ಯಂಡ್ Flipkartವರೆಗೂ ಹೇಗೆ ರೀಚ್ ಮಾಡಿಸ್ದೆ, ಅವ್ರು ನನ್ನ ಪ್ರಾಜೆಕ್ಟ್ನ ಹೇಗೆ ಓಕೆ ಮಾಡಿದ್ರು, ಎಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಮ್ಯಾಕ್ರಮ್ ಥ್ರೆಡ್. ಇದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್, ಸೈಜಸ್ ಎಲ್ಲ ಸಿಗುತ್ತೆ. ಇದನ್ನು ಪ್ಯೂರ್ ಕಾಟನಿಂದ ಮಾಡೋದು. ಇದರಿಂದ ನೀವು ವಾಲ್ ಹ್ಯಾಂಗಿಂಗ್ಸ್ನ ಮಾಡ್ಬೋದು, ಬೇರೆ ಬೇರೆ ಹ್ಯಾಂಡ್ಮೇಡ್ ಗಿಫ್ಟ್ಗಳನ್ನ ಮಾಡ್ಬೋದು. ಆದರೆ ಮ್ಯಾಕ್ರಮ್ ವಾಲ್ ಹ್ಯಾಂಗಿಂಗ್ಸ್ನ ಮಾಡೋರು ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆ. ಹ್ಯಾಂಡ್ಮೇಡ್ ಗಿಫ್ಟ್ಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ಟೈಮ್ ಮತ್ತು ಪೇಷನ್ಸ್ ಸ್ವಲ್ಪ ಜಾಸ್ತಿನೇ ಬೇಕು. ಹಾಗಾಗಿ ಜಾಸ್ತಿ ಯಾರೂ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಮತ್ತು ನಾನು ಯಾಕೆ ಕಲಿತೆ, ಹೇಗೆ ಕಲಿತೆ ಅಂತ ನೋಡೋದಾದರೆ, ನಿಮ್ಮೆಲ್ರಿಗೂ ಗೊತ್ತು, ನನ್ನ ಬೊಟಿಕ್ನ ಶುರು ಮಾಡಿದ್ದು ನಮ್ಮ ಮನೆಯಿಂದಾನೆ. ಸೊ ಮನೆ ಸ್ವಲ್ಪ ಡೆಕೋರ್ ಆಗಿರಲಿ, ಆವಾಗ ಬರೋ ಕ್ಲೈಂಟ್ಸ್ಗೆ ಆ ಒಂದು ಪಾಸಿಟಿವ್ ವೈಬ್ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ನಾನು ಇಂಟೀರಿಯರ್ ಡಿಸೈನ್ಸ್ ಬಗ್ಗೆ ಗೂಗಲಲ್ಲಿ ಸರ್ಚ್ ಮಾಡ್ತಾ ಇದ್ದೆ, ಒಳ್ಳೊಳ್ಳೆ ಡಿಸೈನ್ಸ್ ಏನಾದರೂ ಮಾಡೋಣ ಅಂಥೇಳಿ. ಆವಾಗ ನಾನು ಈ ಮ್ಯಾಕ್ರಮ್ ಬಗ್ಗೆ ನೋಡಿದ್ದು, ಮ್ಯಾಕ್ರಮ್ದು ಡಿಸೈನ್ ನೋಡಿದೆ, ನಂಗೆ ತುಂಬ ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿದೆ ಅಲ್ವಾ ಅಂತ ಅನ್ನಿಸ್ತು. ಮತ್ತು ನಾವು ಥ್ರೆಡ್ಡಿಂದ ನಾವೇ ಮಾಡೋದ್ರಿಂದ ಸೊ ಒಂದು ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಇರುತ್ತೆ. ನಾವು ಪರ್ಚೇಸ್ ಮಾಡೋದ್ರ ಬದಲು ನಾವೇ ಹ್ಯಾಂಡ್ಮೇಡ್ ಮಾಡಿದ್ರೆ ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಇರುತ್ತೆ ಅಂತೇಳಿ ಮ್ಯಾಕ್ರಮ್ನ ನಾನು Amazonಲ್ಲಿ ಚೆಕ್ ಮಾಡಿ ಆರ್ಡರ್ ಮಾಡೋಣ ಅಂತೇಳಿ ಚೆಕ್ ಮಾಡಿದಾಗ 50 ಅಥವಾ 100 ಮೀಟ್ರು ಅಲ್ಲಿತ್ತು ಆಪ್ಷನ್ಸು. ಬಟ್ ತುಂಬ ದುಡ್ಡು ಕೂಡ ಜಾಸ್ತಿ ಇತ್ತು. ಜೊತೆಗೆ 50 ಮತ್ತು 100 ಮೀಟ್ರಲ್ಲಿ ನಾನು ಅಂದ್ಕೊಂಡಿದ್ದ ಕಾನ್ಸೆಪ್ಟ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ನಂಗೊಂದು 200-300 ಮೀಟ್ರು ಬೇಕಿತ್ತು. ಆವಾಗ ಥ್ರೂ ಸಮ್ ವೆಬ್ಸೈಟ್ ನನಗೆ ಒಂದು ಮ್ಯಾನುಫ್ಯಾಕ್ಚರರ್ದು ಕಾಂಟ್ಯಾಕ್ಟ್ ನಂಬರ್ ಸಿಕ್ತು. ಅವರು ಕಾಲ್ ಮಾಡಿ ಕೇಳಿದೆ, ನನಗೆ ಮ್ಯಾಕ್ರಮ್ ಬೇಕಿತ್ತು ಒಂದು 200-300 ಮೀಟರ್ ಅಂತ. ಅವ್ರು ಹೇಳಿದ್ರು, ನಮ್ಮದು ಹೋಲ್ಸೇಲ್, ಸೊ 200-300 ಮೀಟ್ರೆಲ್ಲ ನಾವು ಕೊಡಲ್ಲ, ನೀವು ಮಿನಿಮಮ್ ಅಂದರೆ 1000 ಮೀಟ್ರು ತೊಗೋಬೇಕಂತ. ಸರಿ ಆಯಿತು ಕಳಿಸಿ, ಇನ್ನೇನು ಮಾಡೋಕ್ಕಾಗತ್ತೆ, ನಾನಂತೂ ಅದನ್ನ ವೇಸ್ಟ್ ಅಂತೂ ಮಾಡಲ್ಲ, ಏನಾದರೂ ಡೆಕೋರ್ ಮಾಡಿ ಅದನ್ನು ಯೂಸ್ ಅಂತೂ ಮಾಡ್ತೀನಿ ಅಂತ ಗೊತ್ತಿತ್ತು. ಸರಿ ಕಳಿಸಿ ಅಂತ ಹೇಳಿದೆ, ಅವ್ರು ನನಗೆ ಕಳಿಸ್ಕೊಟ್ರು. ಅವ್ರು ಕಳಿಸ್ಕೊಟ್ಮೇಲೆ ಅದನ್ನು ಹೇಗೆ ಮಾಡೋದು ಅಂತೇಳಿ ಕುತ್ಕೊಂಡು ನೋಡ್ತಾ ಇದ್ದೆ. ನನ್ನ ಹತ್ರ ಇದ್ದಿದ್ದೊಂದು ಫೋಟೋ ಅಷ್ಟೇ. ಅದೊಂದು ಫೋಟೋಯಿಂದ ನಾನು how to make these ಅಂತೆಲ್ಲ ಗೂಗಲಲ್ಲಿ ಹಾಕಿದ್ರೆ ತೋರಿಸುತ್ತಾ ನನಗೆ? ಇಲ್ಲ ಅಲ್ವಾ? ನಾನು ಅದ್ರ ಬಗ್ಗೆ ಏನಾದರೂ ಒಂದು ಸ್ವಲ್ಪ ಡೀಟೇಲ್ಸ್ ಹಾಕಬೇಕಲ್ವ ಅದು ನನಗೆ ತೋರಿಸೋದಕ್ಕೆ. ಸೊ ನನಗೆ ಏನೂ ಗೊತ್ತಿರಲಿಲ್ಲ ಏನು ಮಾಡೋದಂತ. ನೀಟಾಗಿ ಆ ಫೋಟೋನ ಅಬ್ಸರ್ವ್ ಮಾಡಬೇಕಾದ್ರೆ ಅವರು ಕೆಲವೊಂದು ನಾಟ್ಸ್ಗಳನ್ನ ಹಾಕಿದ್ರು ಆ ವಾಲ್ ಹ್ಯಾಂಗಿಗೆ.
ಸೊ ಓಕೆ, ನಾನು ಅದು ನಾಟ್ಸ್ ಬಗ್ಗೆ ಡೀಟೇಲ್ಸ್ ತೊಗೊಳ್ಳೋಣ ಅಂತೇಳಿ ನಾಟ್ಸ್ದು ಡೀಟೇಲ್ಸ್ ಸರ್ಚ್ ಮಾಡೋಕ್ಕೆ ಶುರು ಮಾಡಿದೆ. ಅಂದರೆ ಅವರು ಏನೇನು ಶೇಪಲ್ಲಿ ನಾಟ್ಸ್ಗಳನ್ನ ಹಾಕಿದ್ದಾರೆ ಅದನ್ನು ಸರ್ಚ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಅಬ್ಬಾ, ಆವಾಗ ಸರ್ಚ್ ಮಾಡಬೇಕಾದ್ರೇ ಗೊತ್ತಾಗಿದ್ದು ಅಷ್ಟೊಂದು ಟೈಪ್ಸ್ ಆಫ್ ನಾಟ್ಸ್ ಇದೆ ಅಂತ. ಅದೇನೋ ಹೇಳ್ತಾರಲ್ಲ, ದೂರದಿಂದ ನೋಡಿದ್ರೆ ಎಲ್ಲ ಸಿಂಪಲ್ ಆಗಿ ಅನಿಸುತ್ತೆ, ಅದರ ಆಳ ಅಗಲ ಗೊತ್ತಾಗಬೇಕಂದ್ರೆ ನಾವು ಹತ್ತಿರ ಹೋಗಿನೇ ನೋಡಬೇಕು ಅಂತೇಳಿ. ಅದೊಂದು ಬೇರೆಯೇ ಪ್ರಪಂಚ. ತುಂಬ ಟೈಪ್ಸ್ ಆಫ್ ನಾಟ್ಸ್ ಇತ್ತು. Square knots, half square knot, berry knot, snake knot, triangle knot, wrapping knots, ಅಬ್ಬಾ ಈ ಥರ ಸಾವಿರಾರು ನಾಟ್ಸ್ ಡೀಟೇಲ್ಸ್ ಇತ್ತು ಅಲ್ಲಿ. ಸೊ ನನಗೆ ಯಾವುದು ಪರ್ಟಿಕ್ಯುಲರ್ ಆಗಬೇಕಿತ್ತು ಅದನ್ನಷ್ಟೇ ಕೂತು ನೋಡಿ ಅಬ್ಸರ್ವ್ ಮಾಡಿ ಅದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡಿದೆ. ಅಲ್ಲ, ಯಾರೇ ಆದ್ರೂ ಹೊಸ್ದಾಗಿ ಕಲಿಬೇಕಾದ್ರೆ ಒಂದು ಚಿಕ್ಕ ಒಂದು ಮ್ಯಾಕ್ರಮ್ ಐಟಮಿಂದ ಶುರು ಮಾಡ್ತಾರೆ ತಾನೆ. ಬಟ್ ನಾನು ಆಗಲ್ಲ, ದೊಡ್ಡದು ನೋಡಿ ಒಂದು ಮ್ಯಾಕ್ರಮ್ ಅದೇ ಥರ ಬೇಕು ಅಂತ ಹೇಳಿ ಟ್ರೈ ಮಾಡೋಕ್ಕೆ ಶುರು ಮಾಡಿದೆ. ಸೊ ಆಬ್ವಿಯಸ್ಲಿ ಕಷ್ಟ ಆಗೇ ಆಗುತ್ತಲ್ವ, ನನಗೂ ಆಯಿತು. ಮತ್ತು ಮ್ಯಾಕ್ರಮ್ ವಾಲ್ ಹ್ಯಾಂಗಿಂಗಲ್ಲಿ ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ, ನೀವೊಂದು ದಾರನ ಮೆಷರ್ಮೆಂಟ್ ಪ್ರಾಪರಾಗಿ ತೊಗೊಬೇಕು. ಒಂಚೂರು ಹೆಚ್ಚು ಕಡಿಮೆ ಆಯಿತು ಅಂದ್ರೂ, ದಾರ ಮಧ್ಯ ಕಡಿಮೆ ಆಯಿತು ಅಥವಾ ಕಟ್ ಆಯಿತು ಅಂತ ಹೇಳಿದ್ರೆ ನೀವು ಹೊಸ್ದಾಗಿ ಶುರು ಮಾಡಬೇಕು ಫಸ್ಟಿಂದ. ನೀವು ಮಧ್ಯ ಇನ್ನೊಂದು ದಾರ ತೊಗೊಂಡು ಅದಕ್ಕೆ ಜಾಯಿಂಟ್ ಮಾಡಿ ಎಲ್ಲ ಮಾಡಲಿಕ್ಕಾಗಲ್ಲ. ಇಲ್ಲ ನಾನು ಹಂಗೆ ಕಂಟಿನ್ಯೂ ಮಾಡ್ತೀನಿ, ದಾರ ಅಟ್ಯಾಚ್ ಮಾಡ್ತೀನಿ ಅಂತ ಹೇಳಿದ್ರೆ ಆಗಲ್ಲ, ಆ ಫಿನಿಶಿಂಗ್ ಬರಲ್ಲ, ನಿಮಗೆ ನೋಡೋಕ್ಕೂ ಚೆನ್ನಾಗಿ ಅನಿಸಲ್ಲ. ಮತ್ತು ಇದು ಮ್ಯಾಕ್ರಮ್ ಬಂದ್ಬಿಟ್ಟು ಸ್ವಲ್ಪ ಥ್ರೆಡ್ ಸ್ವಲ್ಪ ದಪ್ಪನೇ ಇರುತ್ತಲ್ವ, ನೀಟಾಗಿ ಗೊತ್ತಾಗ್ಬಿಡತ್ತೆ ನಿಮಗೆ, ಓಕೆ ದಾರ ಎಕ್ಸ್ಟ್ರಾ ಹಾಕಿದ್ದಾರೆ ಅಂತೆಲ್ಲ. ಮತ್ತು ಆ ಶೇಪ್ ಕೂಡ ಹೊರ್ಟೋಗ್ಬಿಡತ್ತೆ ನಿಮಗೆ. ಸೊ ಹಾಗಾಗಿ ಮ್ಯಾಕ್ರಮ್ ವಾಲ್ ಹ್ಯಾಂಗಿಂಗ್ಸ್ ಆಗಿರ್ಬೋದು, ಮ್ಯಾಕ್ರಮ್ ಗಿಫ್ಟ್ಗಳು ಅದೆಲ್ಲ ಮಾಡೋದು ಸ್ವಲ್ಪ ಕಷ್ಟನೇ. ಹೇಗೋ ಮಾಡಿ ಅದನ್ನ ಕಂಪ್ಲೀಟ್ ಮಾಡಿ ವಾಲ್ಗೆ ಹ್ಯಾಂಗ್ ಮಾಡಿದೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕ್ಲೈಂಟ್ಸ್ ಎಲ್ಲ ಬಂದಾಗ ಕೇಳೋರು, ಎಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳೋರು. ನಾ ಫುಲ್ಲು ಪ್ರೌಡಾಗಿ ನಾನೇ ಮಾಡಿದ್ದು ಅಂತ ಹೇಳ್ತಾ ಇದ್ದೆ. So you are very creative ಹಾಗೆ ಹೀಗೆ ಅಂತ ಹೇಳಿ ಹೋಗೋರು. ಅದೊಂಥರ ಖುಷಿ, ಓಕೆ thank you ಅಂತ ಹೇಳ್ತಾ ಇದ್ದೆ. ಆಮೇಲೆ ಇನ್ನು ಮಿಕ್ಕಿದ್ದಿತ್ತಲ್ವ, ಇದೊಂದು 200-300 ಮೀಟ್ರ್ ಖರ್ಚಾಗಿತ್ತು. ಇನ್ನು ಮಿಕ್ಕಿದ ಥ್ರೆಡ್ನ ನಾನು ಒಂದು ರೂಮಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ. ಹೋಗ್ತಾ ಬರ್ತಾ ಒಂದೊಂದು ಸತಿ ಕಣ್ಣು ಕಾಣಿಸ್ತಾ ಇತ್ತು, ಯಾವಾಗ್ಲೂ ವೇಸ್ಟ್ ಆಗಿ ಬಿದ್ದಿದೆಯಲ್ಲ ಅಂತ ಅನ್ಸೋದು. ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಪುನಃ ಚಿಕ್ಕ ಪುಟ್ಟ ಡಿಸೈನ್ಸ್ಗಳನ್ನ ನೋಡಿ ಮ್ಯಾಕ್ರಮ್ ವರ್ಕ್ನ ಮಾಡಲಿಕ್ಕೆ ಶುರು ಮಾಡಿದೆ. ಅಂದರೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ನಾನು ಬೋಟಿಕೆಲ್ಲ ವರ್ಕ್ ಮುಗಿದ್ಮೇಲೆ 9 ಗಂಟೆಗೆ ಫ್ರೀ ಆಗ್ತಾ ಇದ್ದೆ ನೈಟು. ಊಟ ಎಲ್ಲ ಮಾಡಿ ಸುಮ್ಮನೆ ಕೂತಿದ್ದಾಗ 9ರಿಂದ 10 ಅಥವಾ 11 ಗಂಟೆವರೆಗೂ, ಒಂದೊಂದು ಸತಿ ಅಂತೂ 2 ಗಂಟೆವರೆಗೂ ಆಗ್ತಾಯಿತ್ತು. ಸುಮ್ಮನೆ ಚಿಕ್ಕ ಪುಟ್ಟ ಮ್ಯಾಕ್ರಮ್ಗಳನ್ನ ಪ್ರಾಕ್ಟೀಸ್ ಮಾಡಿ ಮಾಡ್ತಾಯಿದ್ದೆ. ಮಾಡಿದ ಮ್ಯಾಕ್ರಮ್ ವರ್ಕ್ನೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ತಾ ಇದ್ದೆ. ಗೊತ್ತಿರೋರು ಮತ್ತು ಕ್ಲೈಂಟ್ಸ್ ಎಲ್ಲ ಕೇಳೋರು, ಚೆನ್ನಾಗಿ ಮಾಡಿದ್ದೀರಾ, ನಮಗೂ ಕೊಡ್ತೀರಾ, ಎಷ್ಟಾಗತ್ತೆ ಅಂತೆಲ್ಲ ಕೇಳೋರು. ಆವಾಗ ಹೌದು ಮಾಡಿಕೊಡ್ತೀನಿ ಅಂತ ಹೇಳಿ ಚಿಕ್ಕ ಪುಟ್ಟ ಆರ್ಡರ್ಸ್ಗಳನ್ನ ತೊಗೊಂಡು ಅದನ್ನು ಮಾಡ್ತಾ ಇದ್ದೆ. ಆವಾಗ ನನಗೆ ಮ್ಯಾಕ್ರಮ್ ಶಾರ್ಟೇಜ್ ಆಯಿತು. ಪುನಃ ನಾನು ಮ್ಯಾಕ್ರಮ್ ಥ್ರೆಡ್ನ ತರಿಸ್ಕೊಂಡೆ. ಡೈಲಿ ಹೀಗೆ 1 or 2 hours ಅದಕ್ಕೆ ಅಂತ ಕೊಟ್ಟು ಚಿಕ್ಕ ಪುಟ್ಟದನ್ನು ಮಾಡಿ ಮ್ಯಾಕ್ರಮ್ಗಳನ್ನ ಒಂದು ಕಡೆ ಸ್ಟೋರ್ ಮಾಡ್ತಾ ಇದ್ದೆ. ಮನೇಲೆಲ್ಲರೂ ಬೈಯೋರು, ಸಿಗೋದು ಒಂದು ಸ್ವಲ್ಪ ಟೈಮು, ಆರಾಮಾಗಿ ರೆಸ್ಟ್ ಮಾಡೋದು ಬಿಟ್ಟು ಇದನ್ನು ಬೇರೆ ಮಾಡ್ತಾ ಕೂತಿದ್ಯಾ ಅಂದ್ಕೊಂಡು. ಬಟ್ ನಾನು ಹೇಳ್ತಾ ಇದ್ದೆ, ನಾನು ಅಂಗಡಿ ಮಾಡ್ತೀನಲ್ಲ, ಆವಾಗ ಒಂದು ವಾಲಲ್ಲಿ ನಾನು ಮ್ಯಾಕ್ರಮ್ನೇ ಇಟ್ಟು ಸೇಲ್ ಮಾಡ್ತೀನಿ ಅಂತ ಹೇಳಿ. ಆವಾಗ ಮನೇಲೆಲ್ಲರೂ ನಕ್ಕೊಂಡು, ನೀನಿನ್ನೂ ಅಂಗಡಿನೇ ಮಾಡಿಲ್ಲ, ಅಂಗಡಿ ಮಾಡೋಕ್ಕೆ ಮುಂಚೆನೇ ಇದೆಲ್ಲ ಪ್ಲ್ಯಾನ್ಸ್ ನಿಂದು ಅಂತೆಲ್ಲ ರೇಗ್ಸೋರು. ಬಟ್ ಪರವಾಗಿಲ್ಲ, ಹೇಳೋರು ಹೇಳ್ಕೋತಾ ಇರಲಿ, ನಾವು ಮಾಡೋ ಕೆಲಸ ಮಾಡ್ತಾ ಇರೋಣ ಅಂತ ಹೇಳಿ ಡೈಲಿ ಮಾಡಿ ಮಾಡಿ ಒಂದು ಕಡೆ ಸ್ಟೋರ್ ಮಾಡ್ತಾ ಇದ್ದೆ ಮ್ಯಾಕ್ರಮ್. ಹಾಗೆ ಮಾಡಿದ macrame wall hangings, home decor ಐಟಮ್ಸ್ನೆಲ್ಲ ನಾನು ಸ್ಟುಡಿಯೋ ಮಾಡಿದ್ಮೇಲೆ ಒಂದು ವಾಲಲ್ಲಿ ನೀಟಾಗಿ ಜೋಡಿಸಿಟ್ಟಿದ್ದೆ. ಬಂದಿದ್ದ ಕಸ್ಟಮರ್ಸ್ ಎಲ್ಲ ನೋಡಿ ಅದನ್ನು ಪರ್ಚೇಸ್ ಮಾಡೋದಕ್ಕೆ ಶುರು ಮಾಡಿದ್ರು. ಆವಾಗ ನಾನು ಮನೆಯವ್ರಿಗೆಲ್ಲ ರೇಗಿಸ್ತಾ ಇದ್ದೆ, ನೋಡಿ ನಾನು ಕುತ್ಕೊಂಡು ಮಾಡೋ ಟೈಮಲ್ಲಿ ಇದನ್ನು ಯಾರು ತಗೋತಾರೆ, ಸುಮ್ಮನೆ ದುಡ್ಡು ವೇಸ್ಟು, ಏನಕ್ಕೆ ಮಾಡ್ತಿದ್ಯಾ, ಟೈಮ್ ವೇಸ್ಟು, ಇದೆಲ್ಲ ಹೇಳ್ತಾ ಇದ್ರಿ ಅಲ್ವಾ, ನೋಡಿದ್ರಾ ಇವತ್ತೆಲ್ಲ ಅದನ್ನು ಇಷ್ಟಪಟ್ಟು ಪರ್ಚೇಸ್ ಮಾಡ್ತಿದ್ದಾರೆ ಅಂತೇಳಿ ನಾನು ರೇಗ್ಸೋದಕ್ಕೆ ಶುರು ಮಾಡಿದೆ. ಹೀಗೆ ಮಧ್ಯ ಮಧ್ಯ ನಾನು ಫ್ರೀ ಆದಾಗೆಲ್ಲ ಹೊಸ ಹೊಸ ಮ್ಯಾಕ್ರಮ್ ಐಟಮ್ಗಳನ್ನ ಮಾಡಿ ಹ್ಯಾಂಗ್ ಮಾಡ್ತಾ ಇದ್ದೆ. ಎಲ್ಲದನ್ನು ಚೆನ್ನಾಗಿ ಸೇಲ್ ಆಗ್ತಾ ಇತ್ತು. ಬಟ್ ಈ ಪ್ರಾಡಕ್ಟ್ಗೆ ಒಂದು ಹೆಸರಿರಬೇಕಲ್ವಾ, ಅದಕ್ಕೆ ವಿ ಕ್ರಾಫ್ಟ್ ಬೈ ಸುರಭಿ ಅಂತೇಳಿ ಹೆಸರಿಟ್ಟೆ. ಸೊ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ. ಮತ್ತು ನಾನು ಒಬ್ಬಳೇ ಈ ಖುಷಿನ ಹಂಚ್ಕೊಂಡ್ರೆ ಹೇಗೆ, ಅದಕ್ಕೆ ಈ ಖುಷಿನ ಹಂಚೋಣ ಅಂತ ಹೇಳಿ ನಮ್ಮ ಈ ಕ್ರಾಫ್ಟ್ ವ್ಯಾಪಾರದಲ್ಲಿ ಬರೋ ಲಾಭದಲ್ಲಿ 5% ಲಾಭನ ನಾನು ಸರ್ಕಾರಿ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕೊಡ್ತಾ ಇದ್ದೀನಿ. ಅದು ನನಗೆ ತುಂಬ ಸಂತೋಷ ಕೊಡ್ತಿದೆ. ಮತ್ತು ನನ್ನ ಈ ಹ್ಯಾಂಡ್ಮೇಡ್ ಪ್ರಾಡಕ್ಟ್ಗಳ ಬಗ್ಗೆ ಒಳ್ಳೊಳ್ಳೆ ರಿವ್ಯೂಸ್ ಬರೋದಕ್ಕೆ ಶುರುವಾಯಿತು, ಸೇಲ್ ಜಾಸ್ತಿ ಆಗೋಕ್ಕೆ ಶುರುವಾಯಿತು. ನನಗನ್ನಿಸ್ತು ನಾನು ಈ ಬಿಸ್ನೆಸ್ನು ಕೂಡ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ಬೋದು ಅಂತ ಹೇಳಿ. ಅದಕ್ಕೆ ನನ್ನ ಈ ಪ್ರಾಡಕ್ಟ್ಸ್ ಡೀಟೇಲ್ಸ್ನ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ಮೀಶೋಗೆ ಶೇರ್ ಮಾಡಿದೆ. ಅವರು ನನ್ನ ಈ ಕಾನ್ಸೆಪ್ಟ್ ಆ್ಯಂಡ್ ಪ್ರಾಡಕ್ಟ್ನ ಇಷ್ಟಪಟ್ಟು ಅಕ್ಸೆಪ್ಟ್ ಮಾಡಿದ್ದಾರೆ. ಇನ್ನು ಸದ್ಯದಲ್ಲೇ ನನ್ನ ಎಲ್ಲ ಪ್ರಾಡಕ್ಟ್ ನಿಮಗೆ ಆನ್ಲೈನಲ್ಲಿ ಸಿಗತ್ತೆ. ಮತ್ತು ಹೀಗೆ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇಂಟ್ರೆಸ್ಟ್ ಇರೋರಿಗೆ ಕೆಲಸನೂ ಕೊಡೋಣ, ಮತ್ತು ಒಂದಿಷ್ಟು ಮಕ್ಕಳಿಗೆ ಸಹಾಯನೂ ಮಾಡೋಣ. ಯೂಟ್ಯೂಬ್ ಅನ್ನೋದು ಒಂದು ದೊಡ್ಡ ಸಾಗರ. ಅಲ್ಲಿ ನಿಮಗೆ ಕಲೀಲಿಕ್ಕೆ ಎಲ್ಲ ರೀತಿಯ ವಿಷಯಗಳು ಸಿಗತ್ತೆ. ನಿಮಗೆ ಯಾವ ವಿಷಯ ಇಷ್ಟ ಆಗುತ್ತೆ ಅದನ್ನು ಕಲೀರಿ, ಬೆಳೀರಿ. ಮೊದಲು ನಮ್ಮ ಮೇಲೆ ನಮಗೆ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಮನಸ್ಸಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಟ್ಕೋಬಾರ್ದು. ನಮಗೆ ನಾವು ಏನೂ ಕಷ್ಟಪಡದೆ, ತ್ಯಾಗ ಮಾಡದೆ ಎಲ್ಲನೂ ಈಸಿಯಾಗಿ ಸಿಗಬೇಕು ಅಂದರೆ ಹೇಗೆ ಅಲ್ವಾ? ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೇ ನಮ್ಮ ಗುರಿ ತಲುಪೋದು ಹತ್ತಿರ ಆಗ್ತಾ ಹೋಗುತ್ತೆ. ಈಗ ನಾವು ಮಾಡೋ ಕೆಲಸದ ಪರಿಣಾಮನೇ ನಮಗೆ ಭವಿಷ್ಯದಲ್ಲಿ ಸಿಗೋದು. ನೆನಪಿರಲಿ, ಎಲ್ಲರ ಜೀವನ ಮತ್ತು ಸುಖ ದುಃಖಗಳ ದಾರಿ ಒಂದೇ ಥರ ಇರಲ್ಲ. ಎಲ್ಲರೂ ಯೋಚನೆ ಮಾಡೋದು ಒಂದೇ ಥರ ಇರಲ್ಲ. ಜೀವನ ಹಲವಾರು ಪಾಠಗಳನ್ನ ಕಲಿಸುತ್ತೆ. ನಾವೆಲ್ಲರೂ ಶ್ರದ್ಧೆಯಿಂದ ಕಲಿತಾ ಹೋಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.